ನಮಸ್ಕಾರ ಪ್ರಿಯ ವೀಕ್ಷಕರೇ, ಮೂಡಲಧ್ವನಿ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಹೊಸ ಹೊಸ ವಿಡಿಯೋಗಳಿಗಾಗಿ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ ಪ್ರೆಸ್ ಮಾಡಿ.
ಪ್ರಭುಸ್ವಾಮಿ ಅಂದ್ಬಿಟ್ಟು ನಮ್ಮ ಹೆಸರು, ಊರು ಕುಂತೂರು, ಕಬ್ಬು ಬೆಳೆಗಾರರು. ನಮಗೆ ಇವಾಗ ಇವರು ಪ್ಯಾಟರ್ನ ವಿಳಂಬ ಮಾಡಿರೋದ್ರಿಂದ ನಮ್ಮ ಕಬ್ಬೆಲ್ಲ ಇಳುವರಿ ಎಲ್ಲ ಕುಂಚಿತವಾಗುತ್ತಿದೆ. ಆದರೆ ಸಾಗಾಣಿಕೆ ವೆಚ್ಚನೂ ಜಾಸ್ತಿ ಆಗ್ತಾ ಇದೆ. ಆದರೆ ಇವರು ನಮಗೆ ಪೇಮೆಂಟ್ ಕೊಡೋದು ವೆಚ್ಚ ಜಾಸ್ತಿ ಆಗಿಂದ ನಾವು ನಮ್ಮ ದುಡ್ಡಿಗೆ ನಾವು ಲೋನ್ ತಗೊಂಡಿರೋದ್ರಿಂದ ಬ್ಯಾಂಕ್ಗಳು ಕಟ್ಟೋಕ್ಕೆ ಮಾಡೋಕ್ಕೆ ಎಲ್ಲಕ್ಕೂ ತುಂಬ ತೊಂದರೆ ಆಗ್ತಾ ಇದೆ. ಒಂದು ಒನ್ ಟು ಡಬಲ್ ಬಡ್ಡಿ ಬೀಳ್ತಾ ಇದೆ. ಇದರಿಂದ ಇವರು ಆದಷ್ಟು ಶೀಘ್ರದಲ್ಲಿ ಫ್ಯಾಕ್ಟ್ರಿ ಸ್ಟಾರ್ಟ್ ಮಾಡಿ ನಮ್ಗೆ ರೈತರಿಗೆ ಒಂದು ಅನುಕೂಲ ಮಾಡಿಕೊಡ್ಬೇಕು ಅಂತ ನಾವು ಇಲ್ಲಿ ಬಂದು ಮೀಟಿಂಗ್ ಇದು ಮಾಡ್ತಾ ಇದ್ದೀವಿ. ಆದರೆ ಇವರು ಬಗ್ತಾ ಇಲ್ಲ. ಆದ್ದರಿಂದ ಇವರು ಸಾಧ್ಯವಾದಷ್ಟು ನಮ್ಗೆ ಜಲ್ದಿ ಮಾಡಿಕೊಡ್ಬೇಕು. ಇಲ್ಲ ಅಂದ್ರೆ ನಾವು ನಿರಂತರವಾಗಿ ಇಲ್ಲಿ ಊಟ ತಿಂಡಿ ಮಾಡ್ಕೊಂಡು ಇಲ್ಲಿನೇ ಇದು ಮಾಡ್ಕೊಂಡು ಒಳಗಡೆ ನಾವು ಮಾಡ್ತಾ ಇದ್ದೀವಿ.
ಬೆಳಗ್ಗೆ ಎಷ್ಟೊತ್ತಿಂದ ಇಲ್ಲಿ?
ಬೆಳಿಗ್ಗೆ ನಾವು 10 ಗಂಟೆಯಿಂದ ಒಳಗಡೆ ಇದ್ದೀವಿ. 10 ಗಂಟೆಯಿಂದ ಒಳಗಡೆಯಿಂದ ನಮಗೇನಿಲ್ಲಿ ಊಟ ತಿಂಡಿ ವ್ಯವಸ್ಥೆ ಮಾಡಿಲ್ಲ. ನಾವು ಬೇರೆ ಕಡೆಯಿಂದ ತರಿಸ್ಕೊಂಡು ಊಟ ಮಾಡ್ಕೊಂಡು ಅಲ್ಲಿ ನಾವು ಇಲ್ಲೇ ಇದ್ದೀವಿ. ಇವ್ರು ಏನಾರು ಇವತ್ತು ಬಾಯ್ಲರ್ಗೆ ಬೆಂಕಿ ಹಾಕಲಿಲ್ಲ ಅಂದರೆ ನಾವು ಈ ಜಾಗ ಬಿಟ್ಟು ಕದಲಲ್ಲ.